ಯಾಕೆ ನೀವು ತ್ರಿವಿಕ್ರಮ್ ನೋಡಕ್ ಹ್ಯಾಂಡ್ಸಮ್ ಇದ್ದಾರೆ, ಚೆನ್ನಾಗಿದ್ದಾರೆ, ಆದ್ರೂ ಅವ್ರ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದೀರಾ? ಅಟ್ಲೀಸ್ಟ್ ಹುಡುಗನ್ ನೋಡಾದ್ರೂ ಒಪ್ಕೋಬೇಕು ತಾನೆ?
ಹುಡ್ಗನ್ ನೋಡಿದ್ದೆ ನಾನು. ಬಟ್ ಏನಕ್ಕೆ ಅಂದರೆ ನನ್ನ ಗೋಲ್ ಇರೋದೇ ನಾನು ಚೆನ್ನಾಗಿ ಓದ್ಬಿಟ್ಟು ನಾನು ಡಾಕ್ಟರ್ ಆಗಬೇಕು ಅಂತ. ಎಲ್ಲರಿಗೂ ಹುಡುಗಿರಿಗೆ ಕನಸಿರುತ್ತೆ, ಏನು ಮದುವೆ ಆಗ್ಬೇಕು ಅನ್ನೋದು ಇರುತ್ತೆ. ಬಟ್ ಫಸ್ಟ್ ನಾನು ಡಾಕ್ಟರ್ ಆಗಬೇಕು, ನಮಗಿರೋ ಸಾಲನೆಲ್ಲ ನಾನು ಫಸ್ಟ್ ಅದನ್ನೆಲ್ಲ ತೀರಿಸ್ಬೇಕು, ಅದಾದಮೇಲೆ ಮದುವೆ ಎಲ್ಲ.
ಓಕೆ, ರಿಯಲ್ ಲೈಫಲ್ಲಿ ಹೇಗೆ ನೀವು ಏನ್ ಓದಿರೋದು?
ರಿಯಲ್ ಲೈಫಲ್ಲಿ ಇವಾಗ ವಿದ್ಯಾ ಹೆಂಗಿದ್ದಾಳೋ ನಾನು ಹಾಗೆ ರಿಯಲ್ ಲೈಫಲ್ಲಿ ಸೇಮ್ ಅವಳು ತುಂಟಾಟ ಮಾಡ್ಕೊಂಡು ಹೆಂಗಿರ್ತಾಳೋ ಹಾಗೆ. ನಾವು ಓದಿರೋದು ಸೆಕೆಂಡ್ PU ಓದಿದ್ದೀನಿ.
ಓಕೆ, ಸೊ ಈಗ ಸೀರಿಯಲ್ಗೆ ಏನಾದ್ರೂ ಪ್ರಿಪ್ರೇಷನ್ ಮಾಡ್ಕೊಂಡ್ರಾ, ತಯಾರಿ ಮಾಡ್ಕೊಂಡ್ರಾ ಹೇಗೆ?
ಒಂದೇ ಒಂದು ಭಾಷೆ, ಮಂಡ್ಯ ಭಾಷೆ, ಅದು ಪ್ರಿಪ್ರೇಷನ್ ನಡೀತಾ ಇದೆ. ಅದು ಒಂದು ಬಿಟ್ಟರೆ ಇನ್ನೇನು ಪ್ರಿಪ್ರೇಷನ್ ನಾನು ಏನೂ ಮಾಡಿಲ್ಲ ನಿಜವಾಗ್ಲೂ. ಯಾಕಂದರೆ ನಾನು ರಿಯಲ್ ಲೈಫಲ್ಲಿ ಹೆಂಗಿದ್ದೀನೋ ಆ ಕ್ಯಾರೆಕ್ಟರ್ನ ನಾನು ತುಂಬ ಇಷ್ಟ, ಪರ್ಸ್ನಲಿ ತುಂಬ ಇಷ್ಟಪಟ್ಟು ಮಾಡ್ತಾ ಇರೋ ಕ್ಯಾರೆಕ್ಟರು ವಿದ್ಯಾ ಅನ್ನೋ ಕ್ಯಾರೆಕ್ಟರ್. ನಂಗೆ ಪರ್ಸ್ನಲಿ ಅದು ಕ್ಯಾರೆಕ್ಟರ್ ತುಂಬ ಇಷ್ಟ ನನಗೆ. ಸೊ ಅದೇ ಭಾಷೆ ಒಂದು ಬಿಟ್ಟರೆ ಇನ್ನೇನು ಪ್ರಿಪ್ರೇಷನ್ ಮಾಡ್ತಾಯಿಲ್ಲ.
ಓಕೆ, ಸೊ ಸೀರಿಯಲ್ಗೆ ಏನು ಇದು ಏನು ಈಗ ಪೇಮೆಂಟ್ ಆಗಿರ್ಬೋದು ಅಥವಾ ದುಡಿಬೇಕು ಅಂತ ಸೀರಿಯಲ್ನ ಚೂಸ್ ಮಾಡ್ಕೊಂಡಿದ್ದು ಹೇಗೆ ನೀವು? ಜಾಬ್ ಬೇರೆ ಏನಾದ್ರು ಮಾಡ್ಬೇಕಂತ ಇತ್ತ ಹೇಗೆ?
ಇಲ್ಲ ಇಲ್ಲ, ಮೈಂಡಲ್ಲಿ ನನಗೆ ಫಸ್ಟಿಂದ ನಾನು ಮೇ ಬಿ ನಾನು 6th 7th ಇದ್ದಾಗಿಂದನೇ ನಾನು ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೆ. ಆ್ಯಕ್ಟಿಂಗ್ ಕ್ಲಾಸಲ್ಲಿ ಹೋದಾಗ ಅಲ್ಲಿ ನಾಟಕಗಳೆಲ್ಲ ಮಾಡಿಸೋರು, ಮತ್ತು ಭರತನಾಟ್ಯಂ ಕ್ಲಾಸ್ಗೆ ಹೋಗಿದ್ದೆ. ಸೊ ನಂಗೆ ಅಲ್ಲಿಂದ ಏನೋ ಸ್ವಲ್ಪ ಇಂಟ್ರೆಸ್ಟು ಬರ್ತಾ ಹೋಯಿತು. ಅದಾದಮೇಲೆ ಟಿಕ್ಟಾಕು ಅಲ್ಲಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತದಷ್ಟೇ.
ವಿದ್ಯಾ ಪಾತ್ರ ಎಷ್ಟು ಇಷ್ಟ ನಿಮಗೆ?
ಎಷ್ಟು ಅಂದರೆ ತುಂಬ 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 ಇಷ್ಟ ವಿದ್ಯಾ ಅನ್ನೋ ಕ್ಯಾರೆಕ್ಟರು. ಯಾಕಂದರೆ ನಾನು ರಿಯಲ್ ಲೈಫಲ್ಲಿ ಹೇಗಿದ್ದೀನೋ ಆ ಕ್ಯಾರೆಕ್ಟರು ಹಾಗೆ ಇದೆ. ಸೊ ತುಂಬ ಚಾಲೆಂಜಿಂಗ್ ಆಗಿದೆ ಆ ಕ್ಯಾರೆಕ್ಟರು, ಅದಕ್ಕೆ ತುಂಬ ಇಷ್ಟ.